ರೈತ ಸ್ನೇಹಿತರಿಗೆಲ್ಲ ನಮಸ್ಕಾರ. ಸ್ನೇಹಿತರೆ, ಇವಾಗ ಎಲ್ಲ ಕಡೆಯೂ ಅಡಿಕೆ ಗಿಡ ಹಾಕೋದು ಒಂದು ಪ್ಯಾಷನ್ ಮತ್ತು ಅದು ಹಣ ಬರುತ್ತೆ ಅಂತೇಳಿ ಎಲ್ಲರೂ ಮಾಡ್ತಾ ಇದ್ದಾರೆ. ಆದರೆ ಅಡಿಕೆ ಗಿಡ ಹಾಕುವಾಗ ಒಂದು ಮಿಸ್ಟೇಕ್ ಆಗ್ತಾ ಇದೆ. ಏನು ತೊಂದರೆ ಆಗ್ತಾ ಇದೆ ಅಂದರೆ, ಅಡಿಕೆ ಗಿಡ ನಾವು ಹಾಕುವಾಗ ಟ್ರಂಚ್ ಪದ್ಧತಿ ಅಥವಾ ಹೊಂಡ ಪದ್ಧತಿಯಲ್ಲಿ ಮಾಡ್ತಾ ಇದ್ದೀವಿ. ನೈಸರ್ಗಿಕ ಕೃಷಿ ಅಥವಾ ಕೆಮಿಕಲ್ ಫಾರ್ಮಿಂಗ್ ಯಾರೇ ಇರಲಿ. ಆದರೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಕೆಲವು ಕಡೆ ನಮ್ಮ ದಕ್ಷಿಣ ಕನ್ನಡ ಮತ್ತು ಕೆಲವು ಕಡೆ ಅದಕ್ಕೆ ಬುಡ ಗಟ್ಟಿ ಆಗಬೇಕು ಅಂಥೇಳಿ ವರ್ಷ ಮಣ್ಣು ಹಾಕ್ತಾ ಬರ್ತಾರೆ. ಆದರೆ ಮಣ್ಣು ಹಾಕುವ ಹಾಕಲೇಬೇಕು. ಟ್ರಂಚ್ ಎತ್ತರ ಮಾಡಿದಾಗ, ಹೊಂಡದ ಆಳ ಮಾಡಿದಾಗ ಮಣ್ಣು ಹಾಕಬೇಕಾಗತ್ತೆ. ಆದರೆ ಕೆಲವರು ತುಂಬ ಆಳವಾಗಿ ಮಾಡ್ತಾರೆ. ಆದರೆ ಎರಡು ಅಡಿಗಿಂತ ಜಾಸ್ತಿ ಆಳ ಮಾಡಬೇಡಿ. ಮಾಡಿದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ನೀವು ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದರೆ ಅದಕ್ಕೆ ಮಣ್ಣು ಹಾಕೋದು ಕೆಲಸ ಜಾಸ್ತಿ ಆಗುತ್ತೆ. ಆದರೆ ಮಣ್ಣು ಹೇಗೆ ಹಾಕಬೇಕು? ವರ್ಷ ಗೊಬ್ಬರ ಕೊಡುವಂಥ ಸಂಪ್ರದಾಯ ಇರುವಂಥವ್ರು ವರ್ಷ ಗೊಬ್ಬರ ಹಾಕಿದಾಗ ಸ್ವಲ್ಪ ಮಣ್ಣು ಹಾಕಬೇಕು. ಮತ್ತು ಮುಚ್ಚಿಗೆ ಅದೆಲ್ಲ ಮಾಡಿದಾಗ ಜಾಸ್ತಿ ಮಣ್ಣು ಹಾಕಬಾರ್ದು. ಆದರೂ ಮುಚ್ಚಬೇಕಂದ್ರೆ ವರ್ಷಕ್ಕೆ ಸ್ವಲ್ಪ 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 ಮಣ್ಣು ಹಾಕ್ತಾ ಇದು ಮಾಡ್ತಾ ಬರಬೇಕು. ಯಾಕೆ ಜಾಸ್ತಿ ಮಣ್ಣು ಹಾಕಿದಾಗ ಗಿಡಗಳಿಗೆ ಉಸಿರಾಡಲಿಕ್ಕೆ ತೊಂದರೆ ಆಗಿ ಗಿಡ ತುಂಬ ವೀಕ್ ಆಗುತ್ತೆ. ಇದು ಗುಡ್ಡ ಪ್ರದೇಶದಲ್ಲಿ ನಾವು ಮಾಡಿದಾಗನೂ ಕೆಲವೊಂದು ಸತಿ ನನ್ನ ತೋಟದಲ್ಲೂ ಪ್ರಾಬ್ಲಮ್ ಆಗಿದೆ. ಮತ್ತು ನೀರು ಕಮ್ಮಿ ಆದಾಗ ಈ ಪ್ರಾಬ್ಲಮ್ ಆಗುತ್ತೆ. ಮತ್ತು ನೀರು ಅತಿ ಹೆಚ್ಚಾಗಿ ಇರುವಾಗ, ನೀರಿದ್ದಾಗ ಸ್ವಲ್ಪ ಮಣ್ಣು ಹಾಕಿದ್ರೂ ತಡೆಯುತ್ತೆ. ಯಾಕೆಂದರೆ ನೀರು ಮೆದು ಇರುತ್ತೆ, ಮೇ ಬೇಗ ಬೇರು ಮೇಲ್ಗಡೆ ಬರುತ್ತೆ. ಇಲ್ಲ ಅಂದರೆ ಗಿಡ ಆಗ ದಪ್ಪ ಆಗದೇ ಅಲ್ಲೇ ಗಿಡ ಸಾಯುವಂಥ ಈ ತೋಟದಲ್ಲಿ ಆ ಥರದ್ದು ತುಂಬ ಇದಿದೆ. ಗಿಡ ಸಾಯುವ ಇದು ಜಾಸ್ತಿ ಇರುತ್ತೆ. ಅದಕ್ಕಾಗಿ ನಾವು ಏನು ಮಾಡಬೇಕು, ಈವಾಗ ಮುಚ್ಚಿಗೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಟ್ರಂಚ್ ಮಾಡಿದ್ರು ಅದಕ್ಕೆ ಮುಚ್ಚಿಗೆ ಮಾಡ್ತಾ ಬರಬೇಕು. ಸ್ವಲ್ಪ ಮುಚ್ಚಿಗೆ ಮೇಲೆ ನೀವು ಕಸ ಕಡ್ಡಿ ಹಾಕ್ತಾ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ತಾ ಬನ್ನಿ. ಆ ಮಣ್ಣು ಹಾಕ್ತಾ ಬಂದರೆ ಇದು ಎಲ್ಲರಿಗೂ ಅಪ್ಲೈ ಆಗುತ್ತೆ. ನಮ್ಮ ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ ಟ್ರಂಚ್ ಗುಡ್ಡ ಪ್ರದೇಶದಲ್ಲಿ ಮಾಡಿದಾಗ ಈ ರೀತಿ ಮಾಡ್ಕೊಂಡು ಬಂದರೆ ನಿಮ್ಗೆ ಇಲ್ಲ ಅಂದರೆ ನಮ್ಮ ತೋಟಕ್ಕೆ ಸಮಸ್ಯೆ ಆಗುತ್ತೆ. ನಾವು ತೋಟ ಮಾಡೋದು ಲಾಭ ಮಾಡಬೇಕು ಅಂತೇಳಿ, ಆದರೆ ಇವತ್ತು ಎಲ್ಲ ಕಡೆಯೂ ಅಂತರ್ಜಲ, ಬೋರ್ವೆಲ್ ಹಾಕಿ ನೀರೆಲ್ಲ ಕಮ್ಮಿ ಆಗ್ತಾಯಿದೆ. ಅದರಲ್ಲಿ ನಾವು ಅಡಿಕೆ ತೋಟ ಮಾಡುವಾಗ ತುಂಬ ಯೋಚನೆ ಮಾಡಿ ತೋಟಗಳನ್ನು ಮಾಡಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಸಮಸ್ಯೆ ನಮಗೆ ಕಟ್ಟಿಟ್ಟ ಬುತ್ತಿ. ಅದಕ್ಕಾಗಿ ಟ್ರಂಚ್ ತೆಗೆಯುವಾಗ ಅತಿ ಕಡಿಮೆ ಟ್ರಂಚ್ ತೆಗೀರಿ, ಅಂದರೆ ಎರಡು ಅಡಿ ಆಳಕ್ಕಿಂತ ಜಾಸ್ತಿ ಟ್ರಂಚ್ ತೆಗಿಬೇಡಿ. ಮತ್ತು ಮಣ್ಣು ಹಾಕುವಾಗಾಗಿ ಅತಿ ಕಡಿಮೆ ಮಣ್ಣು ಹಾಕಿ ಬೇರು ಬೆಳೀತಾ ಗಿಡ ದಪ್ಪ ಆದಮೇಲೆ ಬೇಕಾದರೆ ನೀವು ಆ ಟ್ರಂಚನ್ನು ಸ್ವಲ್ಪ ಮುಚ್ಚುತ್ತಾ ಬನ್ನಿ. ಅಷ್ಟರ ತನಕ ನೀವು ಮುಚ್ಚಿಗೆ ಮಾಡಿ, ಯಾಕೆಂದರೆ ಒಣದ ಸೊಪ್ಪು ಮತ್ತು ಹಸಿ ಸೊಪ್ಪು ಮತ್ತು ಸೊಪ್ಪೆಲ್ಲ ಹಾಕಿ ಮುಚ್ಚಿಗೆ ಮಾಡ್ತಾ ಬನ್ನಿ. ಆಮೇಲೆ ಇದು ಹಾಕಿ. ಹೊಂಡ ಮಾಡಿದ್ರೂ ಅಷ್ಟೇ, ಕೆಲವರು ಹೊಂಡನ ಬೇಗ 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 ಮಣ್ಣನ್ನು ವರ್ಷ ವರ್ಷ ಹಾಕಿಬಿಡ್ತಾರೆ. ಕೆಲದವರು ತಂದು ಮಣ್ಣು ತುಂಬಿ ಬಿಡ್ತಾರೆ. ಕೆಲದವ್ರಿಗೆ ಹೇಳಿ ನೀವು ಹೋಗಬೇಡಿ, ಯಾವುದೇ ಕಾರಣಕ್ಕೂ ಎಚ್ಚೆತ್ಕೊಳ್ಳಿ. ಕೆಲದವ್ರು ಏನು ಮಾಡ್ತಾರೆ, ಅವ್ರಿಗೆ ತುಂಬಿಸ್ಬೇಕು ಅಂತ ತುಂಬಿಸ್ತಾರೆ. ಅವ್ರಿಗೆ ಬೇರೆ ಉಸಿರಾಡುತ್ತೆ, ಅದು ಇದು ಏನೂ ಗೊತ್ತಿರೋದಿಲ್ಲ ಕೆಲವರಿಗೆ, ಕೆಲವರಿಗೆ ಗೊತ್ತಿರುತ್ತೆ. ಅದಕ್ಕಾಗಿ ನೀವು ನಿಮ್ಮ ತೋಟ ಮಾಡುವಾಗ ತುಂಬ ಎಚ್ಚರಿಕೆ ಮಾಡಿ. ನೀರು ಕಮ್ಮಿ ಇದ್ದಲ್ಲಿ ನೀವು ಜಾಸ್ತಿ ಮಣ್ಣು ಹಾಕಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಮಣ್ಣು ಹಾಕ್ತಾ ಬನ್ನಿ, ಗೊಬ್ಬರ ಕೊಡ್ತಾ ಬನ್ನಿ. ಆವಾಗ ವರ್ಷ ವರ್ಷ ಗೊಬ್ಬರ ಕೊಟ್ಟಾಗ ವರ್ಷಕ್ಕೆ ಎರಡು ಮೂರು ಕಂತು ಮಾಡಿಕೊಂಡು ಗೊಬ್ಬರ ಕೊಡೋದನ್ನ ಅಭ್ಯಾಸ ಮಾಡಿಕೊಂಡು ನೀವು ಮಾಡ್ತಾ ಬಂದರೆ ನಿಮ್ಮ ಅಡಿಕೆ ತೋಟ ಚೆನ್ನಾಗಿರುತ್ತೆ, ನಿಮಗೆ ಲಾಭನೂ ಸಿಕ್ಕುತ್ತೆ. ಇಲ್ಲಾಂದರೆ ನಿಮಗೆ ನಷ್ಟ ತಂದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮಗೆ ಇದಿದ್ದಾಗ, ತೋಟ ಮಾಡುವಾಗ ಇದ್ದಾಗ ಸ್ವಲ್ಪ ಮಾಹಿತಿ ತಗೊಂಡು ತೋಟ ಮಾಡಿ. ಅವಸರ ಮಾಡಿಕೊಂಡು ಯಾರೋ ಮಾಡಿದಾರಂತ ತೋಟ ಮಾಡಲಿಕ್ಕೆ ಹೋಗಬೇಡಿ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.